ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸ್ವಿಫ್ಟ್ ಡಿಸೈರ್ ವಿಡಿ ಏನದು?
Swift Dzire V D I sir.
Okay, diesel engine ಅಲ್ಲ ಇದು?
ಹಾಂ, ಡೀಸೆಲ್ ಇಂಜಿನ್ ಸರ್.
ಯಾವ ಮಾಡಲು ಸರ್ ಇದು?
ಸರ್, ಎರಡು ಸಾವಿರದ ಹದಿನಾರು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಹ್ಞೂ ಸರ್.
ಓನರ್ಶಿಪ್ ಎಷ್ಟಾಗಿದ್ದಾರೆ?
ಓನರ್ಶಿಪ್ ನಮ್ಮ ಹೆಸರು ಸೆಕೆಂಡ್ ಸರ್ ಇರೋದು, ಈಗ ತೊಗೊಂಡ್ರೆ ತರ್ಡ್ ಆಗುತ್ತೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು ಲಕ್ಷ ಚಿಲ್ಲರೆ ಇದೆ ಸರ್.
ಒಂದು ಲಕ್ಷ ಚಿಲ್ಲರೆ ಓಡಿದೆಯಾ?
ಹಾಂ ಸರ್.
ಓಕೆ, ಗಾಡಿದು ಎಫ್ ಸಿ ಇನ್ನು ಎಫ್ ಸಿ ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್, ಎಫ್ ಸಿ ರನ್ನಿಂಗ್ ಇದೆ, ಯಾವುದೇ ರೀತಿ ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ ಡಾಕ್ಯುಮೆಂಟ್ಸ್.
ಹ್ಞೂ ಹ್ಞೂ ಓಕೆ, ಟೈರೆಲ್ಲ ಹೆಂಗಿದೆ sir?
Tyre sir eighty percent ಇದೆ ಸರ್.
ಏಯ್ಟಿ ಪರ್ಸೆಂಟ್ ಇದಾವಾ?
ಹಾಂ, ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ ಹಾಂ ಸರ್, ಇಲ್ಲ, ಸ್ವಲ್ಪ ಸ್ವಲ್ಪ ಕೆಲವೊಂದಲ್ಲೇ ಆಗಿದೆ ಸರ್, ರೀಪೇಂಟಿಂಗ್ ಆಗಿದೆ ಸರ್ ಕೆಲವೊಂದಲ್ಲಿ.
ಅಲ್ಲ, ಫುಲ್ ಏನಾಗಿಲ್ಲಲ್ಲ?
ಹಾಂ, ಫುಲ್ ಆಗಿಲ್ಲ ಸರ್, ಫುಲ್ ಆಗಿಲ್ಲ. ನಾವು ನಾವು ಮಾಡಿಸಿಲ್ಲ ಸರ್, ಅಲ್ಲಿ ನಾವು ತೊಗೊಂಬರಕಿಲ್ಲ ಸರ್, ಅಲ್ಲಿ ಓನರ್ ಮಾಡಿಸಿದ್ದಾರೆ ಸರ್.
ಹ್ಞೂ.
First owner.
ಹ್ಞೂ, ಓಕೆ, ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಇವಾಗ ಇಂಜಿನು?
ಹಾಂ ಸರ್, ರನ್ನಿಂಗ್ ಚೆನ್ನಾಗಿದೆ. ಚೆನ್ನಾಗಿ ಸರ್, ಮನೆ ಯೂಸಿಗೆ ತೊಗೊಂಬಂದಿವಿ ಸರ್ ಈಗ.
ಓಕೆ. ಹ್ಞೂ.
ಸರ್, ನಮ್ಗೆ ಅದೇ ಸಲ ಕೊಡಕತ್ತೀವಿ ಸರ್ ಈಗ.
ಓಕೆ, ಒಳಗಡೆ A C, power steering, power window ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಇದೆ ಸರ್, ಓಕೆ ಇದೆ, ಎಲ್ಲ ಓಕೆ ಐತೆ ಸರ್.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಐತೆ ಸರ್, ಎಲ್ಲ ಓಕೆ ಐತೆ ಸರ್.
ಓಕೆ, ಡೀಸೆಲ್ ಒಂದೇನಾ?
ಹಾಂ ಡಿ ಹಾಂ ಸರ್, ಡೀಸೆಲ್ ಒಂದೇ ಐತೆ ಸರ್.
ಹ್ಞೂ, ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು ಅವೇನೂ ಇಲ್ಲಲ್ವಾ?
ಏನಿಲ್ಲ ಸರ್, ಯಾವುದೇ ರೀತಿಯಿಂದ ಇಲ್ಲ ಸರ್. ನಾನು ಒಟ್ಟು ಅಮೌಂಟ್ ಕೊಟ್ಟು ನೆಟ್ ಕ್ಯಾಶ್ ಕೊಟ್ಟು ತೊಗೊಂಬಂದಿ ಸರ್.
ಹ್ಞೂ.
ಯಾವುದೇ ಯಾವುದೇ ರೀತಿಯಿಂದ ಲೋನ್ ಇಲ್ಲ ಸರ್.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ನಮ್ಮ ಕಡೆ ಸರ್, ನನ್ನ ಹೆಸರು ಐತೆ ಸರ್, ಕಡೆ ಮಾತಾಡೋರು ನಾವೇ ಸರ್, ನಮ್ಮ ಹೆಸರು ಐತಿ.
ಹ್ಞೂ ಹ್ಞೂ ಎಲ್ಲಿ ಸರ್ ಅದು ಗಾಡಿದು?
ಸರ್, ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಯಲಘಟ್ಟ ಗ್ರಾಮ ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ಎಷ್ಟು ರೇಟ್ ಸರ್? ಐದು ಹತ್ತು ಹೇಳಿದೆ ಸರ್. ನೋಡಿ ನೋಡಿ, ಹೆಚ್ಚು ಕಮ್ಮಿ ಕೊಡೋಣ ಸರ್.
ಐದು ಲಕ್ಷ ಹತ್ತು ಸಾವಿರ?
ಹಾಂ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ?
ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಭಾಳಷ್ಟು ಹೆಚ್ಚು ಕಮ್ಮಿ ಸರ್. ನಾಲ್ಕು ಅರವತ್ತಕ್ಕೆ ಕೊಡ್ತೀವಿ ಸರ್, ಇಲ್ಲ ಅಂತಲ್ಲ.
ಹ್ಞೂ
ಇದು ಮೂರನೇ ಸಲ ಸರ್ ನಿಮ್ಮ ಆ್ಯಪಿಗೆ ಹಾಕೋದು.
ಹ್ಞೂ ಹ್ಞೂ
ನಿಮ್ಮ ಆ್ಯಪಿಗೆ ಸದ್ಯ ಆ್ಯಡ್ ಮಾಡೋದು ಮೂರನೇ ಸಲ ಅದು. ಮೂರು ಅಷ್ಟು ನಾಲ್ಕು ಮೂವತ್ತು ಬಂದು ಸರ್, ಇದು ಮಾಡಿಲ್ಲ, ಒಂದು ಹತ್ತು ಇಪ್ಪತ್ತು ಮಾಡಿ ಬಿಡ್ಬೇಕಂತ ಮಾಡೀವಿ ಸರ್. ಹೇಳೋದು ಅಷ್ಟು ಹೇಳಿದ್ರು ಮತ್ತೆ ಈ ಥರ ಕೊಡ್ಬೇಕಂತ ಇದೆ ಸರ್ ನಮ್ಗೆ.
ಹ್ಞೂ
ಸ್ವಲ್ಪ ನಮ್ಗೆ ಅಮೌಂಟ್ ಸಮಸ್ಯೆ ಇದೆ ಸರ್.
ಹ್ಞೂ.
ಕೊಟ್ರೆ ಆಯ್ತು ಅಂತ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲಾ?
ಹಾಂ, ಇದೇ ನಂಬರ್ ಸರ್, ಇದೇ ನಂಬರ್.